ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಅಲಸಂದೆ ಬೇಳೆ ವಡೆ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಅಲಸಂದೆ ಬೇಳೆ ನನ್ನ ತವ್ರ ಮನೆಯಿಂದ ತಂದಿದ್ದು. ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅವಾಗ ತಂದಿದ್ದೆ. ಹಿಂದಿನ ದಿನ ರಾತ್ರಿ ಎರಡು ಬಟ್ಲು ಅಲಸಂದಿಗೆ ಕಾಲು ಬಟ್ಲು ಉದ್ದಿನ ಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ ಹಾಕಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಕಟ್ ಮಾಡಿಕೊಂಡೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರೋ ಅಲಸಂದೆ ಬೇಳೆಗೆ ಹರಳುಪ್ಪು ಹಾಕ್ಕೊಂಡು ನೀರು ಹಾಕ್ದೇ ರುಬ್ಕೊಳ್ಳಿ. ಇದನ್ನು ನೀರು ಹಾಕಿ ರುಬ್ಬಿದರೆ ಅಲಸಂದೆ ಬೇಳೆ ವಡೆ ಮಾಡೋಕ್ಕೆ ಬರೋದಿಲ್ಲ. ಚಿಟಿಕೆ ಸೋಡಾ ಹಾಕ್ಕೊಂಡೆ. ನಂತರ ಸ್ವಲ್ಪ ಜೀರಿಗೆ ಹಾಕಿದೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಅದಾದ ನಂತರ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕಿದೆ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿದೆ. ನಂತರ ಕೊತ್ತಂಬರಿ ಸೊಪ್ಪು ಹಾಕಿದೆ. ಎಲ್ಲ ಮಿಶ್ರಣನ ಚೆನ್ನಾಗಿ ಕೈಯಿಂದ ಕಲಸಿದೆ. ಸೋಡಾ ಪೌಡ್ರ್ ಇರೋದರಿಂದ ಅದು ಚೆನ್ನಾಗಿ ಹಿಟ್ಟಿಗೆ ಹೊಂದ್ಕೊಳೋವರೆಗೂ ಚೆನ್ನಾಗಿ ಕಲಸ್ಕೋಬೇಕು. ಅಷ್ಟರಲ್ಲಿ ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಎಣ್ಣೆ ಕಾಯ್ತಾ ಇತ್ತು. ನಾನು ಯಾವಾಗಲೂ ವಡೆ ಮಾಡೋದು ಟೀ ಸೋಸೋ ಜರಡಿ ಇರುತ್ತಲ್ಲ, ಅದರ ಹಿಂಭಾಗಕ್ಕೆ ಸ್ವಲ್ಪ ನೀರು ಹಚ್ಕೋತೀನಿ. ಅದ್ರ ಮೇಲೆ ಹಿಟ್ಟಿನ ಮಿಶ್ರಣ ಹಾಕ್ತೀನಿ. ಮಧ್ಯದ ಬೆರಳಲ್ಲಿ ಮಧ್ಯ ಹೋಲ್ ಮಾಡಿ ಎಣ್ಣೆಯಲ್ಲಿ ಬಿಡ್ತೀನಿ. ನಾನು ಈ ಥರ ಯಾವಾಗಲೂ ಮಾಡೋದು. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಅಲಸಂದೆ ವಡೆಗೆ ನಾನು ಮಂಡಕ್ಕಿ ಒಗ್ಗರಣೆನ ಮಾಡಿದ್ದೆ. ಅವೆರಡು ಒಳ್ಳೆ ಕಾಂಬಿನೇಷನ್ನು. ಸಂಜೆ ಟೈಮ್ನಲ್ಲಿ ಟೀ ಜೊತೆಗೆ ಹಾಗೆ ತಿನ್ಬಹುದು. ನಾನು ಬೆಳಗಿನ ತಿಂಡಿಗೆ ಮಾಡಿರೋದ್ರಿಂದ ಇದಕ್ಕೆ ಮಂಡಕ್ಕಿ ಒಗ್ಗರಣೆ ಮಾಡಿದ್ದೆ. ನಮ್ಮ ಮನೆಯವ್ರು ಮಂಡಕ್ಕಿ ಒಗ್ಗರಣೆ ಪ್ರಿಯರು. ಹಾಗಾಗಿ ಅಲಸಂದೆ ವಡೆ, ಮಂಡಕ್ಕಿ ಒಗ್ಗರಣೆ ಇವತ್ತಿನ ತಿಂಡಿ ಪ್ರಿಪೇರ್ ಮಾಡಿದೆ. ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೂ ತಿಳಿಸಿ, ಚೆನ್ನಾಗಿ ಅನ್ನಿಸ್ತು ಅಂದ್ರೂ ತಿಳಿಸಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ನನ್ನ ಯೂಟ್ಯೂಬ್ ಕುಟುಂಬ ನನ್ನ ಇನ್ ಇನ್ನೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬ ಖುಷಿಯಾಯಿತು. ಈ ಖುಷಿ ಹೀಗೆ ಇನ್ನೂ ಜಾಸ್ತಿ ಜಾಸ್ತಿ ಆಗಲಿ ಅಂತ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತೀನಿ. Thank you.